ಅನ್ನ, ಅರಿವು ಇವುಗಳನ್ನ ಕೊಡಬೇಕು ಅಂತೇಳಿ ಯೋಚನೆಯನ್ನ ಮಾಡಿದಂತಹ ಪರಿಣಾಮವಾಗಿ ಈ ನಾಡಿನ ಲಕ್ಷಾಂತರ ಅಸಹಾಯಕ ಹೆಣ್ಣು ಮಕ್ಕಳು ನಾವು ಓದ್ತಾ ಇದ್ದೀವಿ, ಬಡವರ ಮಕ್ಕಳು, ದೀನದಲಿತರ ಮಕ್ಕಳು, ಹಿಂದುಳಿದವರ ವರ್ಗದ ಮಕ್ಕಳು ಓದ್ತಾ ಇದ್ದೇವೆ, ಅನ್ನ ತಿಂತಾ ಇದ್ದೇವೆ ಅಂತಂದ್ರೆ ಅವರಿಗೆ ಒದಗಿಸಿಕೊಟ್ಟಿರುವಂತಹ ವಸತಿ ನಿಲಯಗಳು. ಪ್ರಾಯಶಃ ವಸತಿ ನಿಲಯಗಳು ಇಲ್ಲ ಅಂದಿದ್ರೆ ಶೈಕ್ಷಣಿಕವಾಗಿ ಈ ನಾಡು ಎಷ್ಟು ದಾರಿದ್ರ್ಯವನ್ನು ಹೊಂತಾಯಿತು ಅಂತೇಳಿ ನಾವು ರೂಪಿಸ್ಕೊಳ್ಬೇಕಿದೆ. ಒಬ್ಬ ರಾಜಕಾರಣಿಯಾಗಿ ಅಧಿಕಾರವನ್ನ ಚಲಾಯಿಸಿ ಮಾಡಿದಂತಹ ರಾಜಕಾರಣ ಬೇರೆ, ಅದನ್ನ ಮೀರಿ ತಾಯ್ತನದ ನೆಲೆಯ ಒಳಗೆ ಕಳ್ಳು ಬಳ್ಳಿಯಿಂದ ನನಗಾದಂತಹ ಅನುಭವ ಆಗಬಾರದು ಅನ್ನುವಂತಹ ಕಾರಣಕ್ಕಾಗಿ ಅಲ್ಲಲ್ಲಿ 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 ತೆರೆಮರೆಯಲ್ಲಿದ್ದಂತಹ ಆ ಈ ಎಲೆಯ ಎಲೆಮರೆಕಾಯಿಯಾಗಿ ಇದ್ದಂತಹ ಸಮುದಾಯಗಳನ್ನ ತಂದು ಮುಂದಕ್ಕೆ ಬಿಡುವಂಥದ್ದು ಇದೆಯಲ್ಲ, ಪ್ರಾಯಶಃ ಬಹಳ ದೊಡ್ಡ ಹೃದಯ ಬೇಕಾಗ್ತದೆ. ಅಂತ ವಿಶಾಲವಾದಂತಹ ಹೃದಯವನ್ನ ಹೊಂದಿದಂತಹ ವ್ಯಕ್ತಿ ದೇವರಾಜ್ ಅರಸ್ರವರು. ಎರಡರಿಂದ ಎಪ್ಪತ್ತ ಎಂಟರವರೆಗೆ ಮುಖ್ಯಮಂತ್ರಿ ಆದಂತವರು. ಅನಂತರದಲ್ಲಿ ನಮ್ಮಲ್ಲಿ ತುರ್ತು ಪರಿಸ್ಥಿತಿ ಉಂಟಾಗ್ತದೆ, ಕಾಂಗ್ರೆಸ್ ಎರಡು ಭಾಗ ಆಗ್ತದೆ, ಒಂದು ಸಂಸ್ಥಾ ಕಾಂಗ್ರೆಸ್, ಇನ್ನೊಂದು ಇಂದಿರಾ ಕಾಂಗ್ರೆಸ್. ಪ್ರಾಯಶಃ ಇಂದಿರಾ ಕಾಂಗ್ರೆಸ್ಸಿನ ಪ್ರತಿಫಲವಾಗಿ ತುರ್ತು ಪರಿಸ್ಥಿತಿ ಆದ ನಂತರ ನಿಮ್ಮ ಚಿಕ್ಕಮಗಳೂರಿನ ಎಲ್ಲಾ ಭಾಗಗಳಲ್ಲಿ ಓಡಾಡಿದಂಥವರು ದೇವರಾಜು ಅರಸವರ ಹೆಸರು ಆ ಆ ದೆಹಲಿಯ ಮಟ್ಟದಲ್ಲಿ ವಿಜೃಂಭಿಸಲಿಕ್ಕೆ ಅದೇ ಕಾರಣ, ಮತ್ತೆ ಅವನತಿಯನ್ನ ಹೊಂದಲಿಕ್ಕೂ ಅದೇ ಕಾರಣ ಆಗ್ತದೆ. ಎಲ್ಲೋ ದೇವರಾಜ ಅರಸಿಗೆ ಬರಿತಾ ಹೋಗ್ತಾರೆ. ದೇವರಾಜ ಅರಸವರಿಗೆ ನಾನು ನಾನು ಅನ್ನುವಂಥದ್ದು ಪ್ರಾಯಶಃ ಆ ಸಂದರ್ಭದಲ್ಲಿ ಬಂದಾಗ ಇಡೀ ಅಖಂಡ ದೇಶದಲ್ಲಿ ಕಾಂಗ್ರೆಸ್ ಸಂಪೂರ್ಣವಾಗಿ ಸೋಲುಂಡಾಗ ದೇವರಾಜು ಅರಸು ಮಾತ್ರ ಇಲ್ಲಿ ಏಕಚಕ್ರಾಧಿಪತ್ಯವನ್ನ ನಿಂತು ಗೆಲ್ಲಿಸಿಕೊಟ್ಟಂತವರು. ಇದ್ದಂತಹ ನೂರ ಐವತ್ತೈದು ಜನ ವಿಧಾನಸಭೆಯ ಸದಸ್ಯರಲ್ಲಿ ನೂರ ಮೂವತ್ತೊಂದು ನೇರವಾಗಿ, ಎಂಟು ಜನ ಪರೋಕ್ಷವಾಗಿ ಅವರಿಗೆ ಬೆಂಬಲವನ್ನ ಸೂಚಿಸ್ತಾರೆ. ಬೇರೆ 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 ಕಾರಣಗಳಿಗಾಗ್ತದೆ. ಎಂದೂ ಕೂಡ ದೇವರಾಜ ಅರಸರು ಎಷ್ಟು ನಿಷ್ಠುರವಾದಿ ಅಂತಂದ್ರೆ ಸಂಜಯ ಗಾಂಧಿಯ ವರ್ತನೆಗಳನ್ನೇ ನೇರವಾಗಿ ಪ್ರಶ್ನೆ ಮಾಡಿದಂತಹ ಒಬ್ಬ ಧೀಮಂತ ನಾಯಕ. ನಾನು ಓದ್ಬೇಕಾದ್ರೆ ಅನ್ಸ ಆ ಶಕ್ತಿ ಎಲ್ಲಿಂದ ಬಂತು ಅಂತಂದ್ರೆ ಈ ನೆಲದ ಸಂಸ್ಕೃತಿ. ನೂರಾರು ಜನ ಬಡವರನ್ನ, ಲಕ್ಷಾಂತರ ಜನ ಅಸಹಾಯಕರನ್ನ ಮೇಲೆತ್ತಬೇಕು ಅನ್ನುವಂತಹ ಕಾಳಜಿ ಇತ್ತಲ್ಲ ದೇವರಾಜ ಅರಸಿಗೆ. ಪ್ರಾಯಶಃ ಆ ಒಳಗಿನ ಹಸಿವು ಆ ಪ್ರಶ್ನೆಯನ್ನ ಮೂಡಿಸುತ್ತೆ. ಅಂದಿನಿಂದ ಅದು ರಾಜಕಾರಣದ ನೆಲೆ ಬೇರೆ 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 ರೀತಿಯಲ್ಲಿ ಆಗ್ತದನ್ನ ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಕೊನೆಯ ಸಂದರ್ಭದಲ್ಲಿ ಅವರು ಕ್ರಾಂತಿ ರಂಗ ಒಂದು ಪಕ್ಷವನ್ನ ಕಟ್ತಾರೆ. ಆ ಕ್ರಾಂತಿ ರಂಗ ಪಕ್ಷವನ್ನ ಕಟ್ಟಿ ಅದನ್ನ ಇಡೀ ದೇಶಾದ್ಯಂತ ವಿಸ್ತರಿಸಿ ಲೋಕದಳಕ್ಕೆ ಮರ್ಜ್ ಮಾಡುವಂಥದ್ದು, ಸೇರಿಸುವಂಥದ್ದು ಅವರ ಯೋಜನೆ ಆಗಿತ್ತು.
ಕ್ರಾಂತಿರಂಗ ಕಟ್ಟಿದ್ದು ಬಂಗಾರಪ್ಪ, ಇದ್ಯಾರು? ಅರಸು.
ಆದ್ರೆ ಅದು ಕೈಗೂಡುವುದಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ವಿಧಿವಶ ಆಗ್ತಾರೆ, ಬಹಳ ಅರವತ್ತ್ ಮೂರು ವರ್ಷಕ್ಕೆ.
ನಾನು ದೇವರಾಜ ಅರಸರನ್ನ ಅಧ್ಯಯನ ಮಾಡಿದ ಅಥವಾ ಅರ್ಥ ಮಾಡಿಕೊಂಡಿದ್ದು ಹೇಗೆ ಅಂತಂದ್ರೆ, ಬಹು ವರ್ಣರಂಜಿತವಾದಂತಹ ಬಹು ವರ್ಣರಂಜಿತವಾದಂತಹ ರಾಜಕಾರಣವನ್ನ ಮಾಡುವುದರ ಜೊತೆಗೆ ಈ ನೆಲದ ಸಂಸ್ಕೃತಿಯನ್ನ, ಈ ನಾಡನ್ನ ಕಟ್ಟುವಂತಹ ನಿರೀಕ್ಷೆಗಳನ್ನ ಮತ್ತು ನಂತರದ ಐವತ್ತು ವರ್ಷಗಳಲ್ಲಿ ಈ ನಾಡು ಇರಬೇಕಾದಂತಹ ಒಂದು ಯೋಜನೆಯನ್ನ ರೂಪಿಸಿಕೊಟ್ಟಂತಹ ಮಹಾನ್ ಚೇತನ ದೇವರಾಜ ಅರಸರವರು. ಅವರು ಒಂದು ಸ್ವರ್ಗವಾಗಿ ನಿರ್ಮಿಸಬೇಕು ಅನ್ನುವಂತಹ ಕಂಡಂತಹ ಕನಸಿದೆಯಲ್ಲ, ಆ ಕನಸನ್ನ ಸಾಕಾರಗೊಳಿಸಿದಂತಹ ಬಗೆ ಇದೆಯಲ್ಲ, ಪ್ರಾಯಶಃ ಅದಕ್ಕೆ ಒಂದು ಉದಾಹರಣೆಯಾಗಿ ವಕೀಲರು ಇವತ್ತು ನಮ್ಮ ಈ ವೇದಿಕೆಯಲ್ಲಿ ಮಾತನಾಡಿರುವುದನ್ನು ನಾವು ಕೇಳಿದ್ದೇವೆ. ಅಷ್ಟೂ ಕೂಡ ಸತ್ಯ. ದೇವರಾಜ ಅರಸರವನ್ನ ನಾವು ಭಾಷಿಕವಾಗಿ ತೆಗೆದುಕೊಳ್ಳೋದಾದ್ರೆ, ಎಪ್ಪತ್ತೆರಡರಲ್ಲಿ ಪ್ರಥಮ ಬಾರಿಗೆ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಎಪ್ಪತ್ತ ಮೂರರಲ್ಲಿ ಮೈಸೂರು ಅನ್ನುವಂತಹ ರಾಜ್ಯವನ್ನ ಕರ್ನಾಟಕ ಅಂತೇಳಿ ಮರುನಾಮಕರಣವನ್ನು ಮಾಡಿದ್ರು. ನಾವು ಅಷ್ಟನ್ನು ಮಾತ್ರ ಯೋಚನೆಯನ್ನ ಮಾಡ್ತೇವೆ. ಅದೇ ಜಿಲ್ಲೆಯ ಹುಡುಗ, ಅದೇ ಪ್ರದೇಶದ ಹುಡುಗ, ಇರ್ಲಿ ಹೆಸರು ಇರ್ಲಿ ಮೈಸೂರು ಈ ರಾಜ್ಯಕ್ಕೆ ಅಂತೇಳಿ ಇರ್ಬೋದಿತ್ತು. ಇಲ್ಲ, ಮೈಸೂರು ಅನ್ನುವಂಥದ್ದು ಒಂದು ಪ್ರದೇಶಕ್ಕೆ, ಒಂದು ವರ್ಗಕ್ಕೆ ಸೀಮಿತವಾದಂತಹ ಹೆಸರು. ಹಾಗಾಗಿ ಇಡೀ ಕನ್ನಡವನ್ನ, ಇಡೀ ಕನ್ನಡತನವನ್ನ, ಇಡೀ ಭಾಷಿಕರನ್ನ ಪ್ರತಿನಿಧಿಸುವ ಹಾಗೆ ಕರ್ನಾಟಕ ಅನ್ನುವಂತಹ ಹೆಸರನ್ನ ಮರುನಾಮಕರಣ ಮಾಡಬೇಕು ಅಂತೇಳಿ ಅದನ್ನ ವಿಧಾನಸಭೆಯಲ್ಲಿ ಮಂಡಿಸಿದ ಪರಿಧಿಯಲ್ಲ, ಪ್ರಾಯಶಃ ಯಾವ ಚಿಂತಕರು ಕೂಡ ಮಂಡಿಸ್ತಾ ಇರ್ಲಿಲ್ಲ. ಅಷ್ಟ ಆ ಅರಸು ಅವರು ಅತಿ ಹೆಚ್ಚು ಆ ಪ್ರದೀಪ್ಯಮಾನವಾಗಿ ಈ ನಾಡಿಗೆ ಕಂಡಂತದ್ದು ಇಂದಿರಾ ಗಾಂಧಿಯವರ ಗರೀಬಿ ಹಠಾವೋ ಯೋಜನೆಯನ್ನ ಯಥಾವತ್ತಾಗಿ ಅನುಷ್ಠಾನ ಮಾಡಿದ ಕಾರಣಕ್ಕಾಗಿ. ಆ ಗರೀಬಿ ಹಠಾವೋ ದೇಶ್ ಬಚಾವೋ ಅನ್ನುವಂಥದ್ದು ಆ ಎಲೆಕ್ಷನ್ನಿನ ಚುನಾವಣೆಯ ಧ್ಯೇಯ ವಾಕ್ಯ ಆಗಿತ್ತು. ಇಪ್ಪತ್ತು ಅಂಶದ ಕಾರ್ಯಕ್ರಮಗಳನ್ನ ಈ ನಾಡಿಗೆ ಜಾರಿಗೊಳಿಸುವುದಕ್ಕಾಗಿ ಕಟಿಬದ್ಧರಾಗಿರ್ತಾರೆ ಅರಸುರವರು. ಆ ಸಂದರ್ಭದಲ್ಲಿ ವಕೀಲರು ಮಾತನಾಡ್ತಾ ಇದ್ರು, ಎಲ್ ಜಿ ಹಾವನೂರ, ಲಕ್ಷ್ಮಣ್ ಹಾವನೂರ ಅವರ ಸಂಚಿವ ಸಚಿವ ಸಂಪುಟದಲ್ಲೇ ಕಾನೂನು ಸಚಿವರಾಗಿದ್ದಂಥವರನ್ನ ಎಲ್ ಜಿ ಹಾವನೂರರ ಸಮಿತಿಯನ್ನಾಗಿ ಮಾಡಿ, ಪ್ರಾಯಶಃ ಬೇರೆ ಯಾವುದೇ ಮುಖ್ಯಮಂತ್ರಿ ಇದ್ರೂ ಕೂಡ ಹಾವನೂರರ ಸಮಿತಿಯನ್ನು ಯಥಾವತ್ತಾಗಿ ಸ್ವೀಕರಿಸಲಿಕ್ಕೆ ಸಾಧ್ಯವೇ ಇರ್ತಾ ಇರಲಿಲ್ಲ. ಎಲ್ ಜಿ ಹಾವನೂರ ಸಮಿತಿಯನ್ನ ಸ್ವೀಕರಿಸಿದ್ದರ ಪರಿಣಾಮ ಅನೇಕ ವರ್ಷಗಳಿಂದ, ಶತಮಾನಗಳಿಂದ ದೇಶ ನೋಡದ, ದಾರಿ ನೋಡದ, ಮಾತು ಬಾರದಂತಹ ತಪ್ಪಲಿ ಸಮುದಾಯಗಳು ಕೂಡ ವಿಜೃಂಭಿಸಲಿಕ್ಕೆ ಪ್ರಾರಂಭವಾದಂಥದ್ದು ಪ್ರಾಯಶಃ ಆ ಕಾಲಘಟ್ಟದಲ್ಲಿ. ಅದರ ಪ್ರತಿನಿಧಿಯೇ ಇವತ್ತು ವಕೀಲ್ ವಕೀಲರವರು ಮಾತನಾಡಿದಂಥದ್ದು. ಅರಸುಗಳ ಅರಸುವರ ಚಿಂತನೆ ಇತ್ತಲ್ಲ, ಪ್ರಾಯಶಃ ಅಖಂಡ ಕರ್ನಾಟಕವನ್ನ ಮತ್ತೊಂದು ರೀತಿಯಲ್ಲಿ ಕಟ್ಟಬೇಕು ಅನ್ನುವಂತಹ ಒಂದು ಯೋಚನೆಯನ್ನ ಇಟ್ಟುಕೊಂಡಿದ್ದಂತಹ ವ್ಯಕ್ತಿ. ಇವತ್ತಿನ ಎಲೆಕ್ಟ್ರಾನಿಕ್ ಸಿಟಿಯ ಆ ಅಸ್ಥಿಭಾರವನ್ನ ಹಾಕಿದಂಥವರು, ಅಡಿಗಲನ್ನ ಹಾಕಿದಂಥವರು, ಅಂದ್ರೆ ವಿಶ್ವ ಪ್ರಜ್ಞೆಯ ಬೆಂಗಳೂರು ಬೆಳೀಲಿಕ್ಕೆ ಕಾರಣರಾದಂಥವರು ಅರಸು ಅವರು.